ಇನ್ನು ದರೋಡೆಕೋರರ ಇನ್ನೋವಾ ಕಾರಿನ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಶೋಕ ಪಿಲ್ಲರ್ ಬಳಿಯ ಸಿಸಿಟಿವಿಯಲ್ಲಿ ಇನೋವಾ ಕಾರ್ ಸೆರೆಯಾಗಿದೆ. ಇನೋವಾ ಕಾರ್ ಎಲ್ಲೆಲ್ಲಿ ಓಡಾಡಿದೆ ಅಂತ ಪೊಲೀಸರು ಪರಿಶೀಲನೆಯನ್ನ ಮಾಡಿದ್ದಾರೆ. ಯಾವೆಲ್ಲ ಪ್ರದೇಶದಲ್ಲಿ ಇನೋವಾ ಕಾರ್ ಓಡಾಡಿದೆ ಅನ್ನುವಂಥ ವಿಚಾರವಾಗಿ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಅಶೋಕ ಪಿಲ್ಲರ್ ಬಳಿ ಇನೋವಾ ಕಾರ್ ಓಡಾಡಿರೋದು ಅಲ್ಲಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆಗೆ ಸಂಬಂಧಪಟ್ಟಂತೆ ತನಿಖೆಯನ್ನ ತೀವ್ರಗೊಳಿಸಲಾಗ್ತಾ ಇದೆ. ಜಯನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಅಶೋಕ ಪಿಲ್ಲರ್ ಬಳಿ ಅಡ್ಡಗಟ್ಟಿದ್ರು. ಅದಾದ ನಂತರ ದರೋಡೆಕೋರರು ಆರ್ ಬಿ ಐನವರು ಅಂತ ಹೇಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನೀವು ನಿಯಮವನ್ನ ಉಲ್ಲಂಘಿಸಿದ್ದೀರಿ, ಪೊಲೀಸ್ ಠಾಣೆಗೆ ಬನ್ನಿ ಅಂತ ಹೇಳಿ ಹಣ ಇದ್ದಂತ ಸಿ ಎಂ ಎಸ್ ವಾಹನವನ್ನ ಹೈಜಾಕ್ ಮಾಡಿಕೊಂಡು ಹೋಗಿದ್ದಾರೆ. ನಂತರ ಸುದ್ದುಗುಂಟೆಪಾಳ್ಯದ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಡೈರಿ ಸರ್ಕಲ್ ಫ್ಲೈಓವರ್ ಬಳಿ ಆ ಒಂದು ಪ್ರದೇಶದಲ್ಲಿ ವಾಹನವನ್ನ ನಿಲ್ಲಿಸಿ ಹಣವನ್ನ ತಮ್ಮ ಇನೋವಾ ಕಾರ್ಗೆ ತುಂಬಿಕೊಂಡು ಅಲ್ಲಿಂದ ಪರಾರಿಯಾಗಿರೋದು. ಮೊಬೈಲನ್ನು ಕೂಡ ತಮ್ಮಿಂದ ಕಸಿದುಕೊಂಡಿದ್ರು. ಹಾಗಾಗಿ ಮಾಹಿತಿಯನ್ನ ನೀಡೋದಕ್ಕೂ ಕೂಡ ನಮಗೆ ಸಾಧ್ಯ ಆಗಿಲ್ಲ ಅನ್ನುವಂಥ ವಿಚಾರವನ್ನ ಸಿ ಎಂ ಎಸ್ ಸಂಸ್ಥೆಯ ಸಿಬ್ಬಂದಿಗಳು ಈಗ ಹೇಳ್ತಾ ಇದ್ದಾರೆ. ಎ ಟಿ ಎಂ ವಾಹನದಲ್ಲಿ ಒಟ್ಟು ನಾಲ್ಕು ಜನ ಸಿ ಎಂ ಎಸ್ನ ಸಿಬ್ಬಂದಿಗಳಿದ್ರು. ಓರ್ವ ಡ್ರೈವರ್, ಇಬ್ರು ಗನ್ಮ್ಯಾನ್ ಹಾಗೂ ಮತ್ತೊಬ್ಬ ಹಣ ಹಾಕುವಂತ ಸಿಬ್ಬಂದಿ ಇದ್ರು. ಸದ್ಯ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಒಂದು ಪ್ರಮುಖವಾಗಿ ಸಿಬ್ಬಂದಿಗಳ ಪಾತ್ರ ಏನಾದರೂ ಈ ಘಟನೆಯಲ್ಲಿ ಇದೆಯಾ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖವಾಗಿರುವಂಥ ವಿಚಾರ. ಆ ಹಿನ್ನೆಲೆಯಲ್ಲೂ ಕೂಡ ಆ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಉಳಿದಂತೆ ಅನುಮಾನಗಳನ್ನ ಆ, ಬಗೆಹರಿಸುವಂತ ನಿಟ್ಟಲ್ಲಿ ಈಗ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸ್ತಾ ಇದ್ದಾರೆ. ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಇದ್ದಂಥ ವಾಹನವನ್ನ ಹಾಡ ಹಗಲೆ ದರೋಡೆ ಮಾಡಿರುವಂಥ ಪ್ರಕರಣ ಇದು. ಇನ್ನು ದರೋಡೆಕೋರರು ತಂದಿದ್ದಂತಹ ಇನೋವಾ ಕಾರ್ಗೆ ನಕಲಿ ನಂಬರ್ ಪ್ಲೇಟ್ ಅಳವಡಿಸಿರೋದು ಕೂಡ ಗೊತ್ತಾಗಿದೆ. K A zero three N C eight zero five two ಸಂಖ್ಯೆಯ ಇನೋವಾ ಕಾರು, ಆದರೆ ಅದು ಸ್ವಿಫ್ಟ್ ಕಾರಿಗೆ ಸಂಬಂಧಪಟ್ಟಂತ ನಂಬರ್ ಪ್ಲೇಟ್ ಅನ್ನೋದು ಕೂಡ ಈಗ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಸೊ ಹೀಗಾಗಿ ಈ ಒಂದು ಗ್ಯಾಂಗ್ ಏನಿದೆ ಪಕ್ಕ ಪ್ಲಾನ್ ಮಾಡಿಯೇ ಈ ಕೃತ್ಯವನ್ನ ಎಸಗಿರೋದು ಸ್ಪಷ್ಟವಾಗಿದೆ.
ಇನ್ನು ಈ ಗ್ಯಾಂಗ್ ದರೋಡೆಯನ್ನ ಮಾಡಿದ ನಂತರ ಹೊಸಕೋಟೆ ಕಡೆಗೆ ತೆರಳಿರುವಂತಹ ಮಾಹಿತಿ ಕೂಡ ಸಿಕ್ಕಿದೆ. Dairy circle, Kolamanga Koramangala, Sony World junction, Domlur, Marathahalli, Whitefield ಮಾರ್ಗವಾಗಿ ಹೊಸಕೋಟೆ ಕಡೆಗೆ ತೆರಳಿರುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ಸೊ ಪೊಲೀಸರು ದರೋಡೆಕೋರರ ಗ್ಯಾಂಗ್ನ ಬೆನ್ನು ಬಿದ್ದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.